ಸಂದರ್ಭದಲ್ಲಿ ಒಮ್ಮೆ ವಿಚಾರ ಮಾಡ್ಬೇಕು, ಅವರ ಅಕೌಂಟ್ ನಲ್ಲಿ ಇಷ್ಟು ಅಮೌಂಟ್ ಇದೆ, ಅದೇ ಸಂದರ್ಭದಲ್ಲಿ ನಮ್ಮ ಅಕೌಂಟ್ ನಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ. ಇಲ್ಲಿ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಚಾರ್ಟ್ ಅನ್ನು ತಗೊಂಡಿದ್ದೀನಿ ನಾನು. ಈ ಚಾರ್ಟ್ ಅನ್ನು ತಗೊಳ್ಳೋದ್ರ ಹಿಂದಿನ ಉದ್ದೇಶ ಏನಂತಂದ್ರೆ, ಮೊದಲನೇದು ಈ ಕಡೆ ಒಂದ್ ಕಡೆ ಟೀಮ್ ಇದೆ, ಇನ್ನೊಂದ್ ಕಡೆಗೆ ವರ್ತ್ ಇದೆ. ವರ್ತ್ ಅಂದ್ರೆ ಅವರ ಆಸ್ತಿ, ಅದರ ಮೌಲ್ಯ. ಮೊದಲನೇದು CSK ಅಂತಿದೆ ನೋಡ್ರಿ. CSK ಅಂದ್ರ ಚೆನ್ನೈ ಸೂಪರ್ ಕಿಂಗ್ಸ್, ಇವ್ರದ್ದು 1746 ಕೋಟಿ ರೂಪಾಯಿ, 1746 ಕೋಟಿ. ಎರಡನೇದು RCB Royal Challengers Bengaluru 1606 ಕೋಟಿ. ಮುಂಬೈ ಇಂಡಿಯನ್ಸ್ 1565 ಕೋಟಿ. ಕಲ್ಕತ್ತಾ ನೈಟ್ ರೈಡರ್ಸ್ ಏನಿದೆ 1491 ಕೋಟಿ. ಆಮೇಲೆ ಡೆಲ್ಲಿ ಕ್ಯಾಪಿಟಲ್ಸ್ ಇದೆ, ಇದು 1095 ಕೋಟಿ. ಇಷ್ಟು ಈ ಟೀಮ್ಗಳು ಆಸ್ತಿಯನ್ನು ಹೊಂದಿವೆ. ಇದನ್ನ ನಾನಿಲ್ಲಿ ಹೇಳೋ ಉದ್ದೇಶ ಏನಂತಂದ್ರೆ, ಈ ಮನರಂಜನೆಗಾಗಿ ಈ ಕ್ರೀಡೆ ಅಂತ ಒಂದು ಬೇಕು, ಬ್ಯಾಡ ಅಂತ ನಾ ಹೇಳೋದಿಲ್ಲ, ಇದು ಬೇಕೇ ಬೇಕು ಕ್ರೀಡೆ ಅಂತ ಹೇಳಿ. ಆದ್ರೆ ಅಧ್ಯಯನ ಮಾಡುವಂತ ವಿದ್ಯಾರ್ಥಿಗಳು ಇವುಗಳಿಗೆ ಹೆಚ್ಚು ಒತ್ತನ್ನು ಕೊಡುವಂತ ಸಂದರ್ಭದಲ್ಲಿ ಒಮ್ಮೆ ವಿಚಾರ ಮಾಡ್ಬೇಕು, ಅವರ ಅಕೌಂಟ್ ನಲ್ಲಿ ಇಷ್ಟು ಅಮೌಂಟ್ ಇದೆ, ಅದೇ ಸಂದರ್ಭದಲ್ಲಿ ನಮ್ಮ ಅಕೌಂಟ್ ನಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿ ನೋಡಿ, ಆಮೇಲೆ ನಾವು ಯಾವುದಕ್ಕೆ ಮಹತ್ವವನ್ನು ಕೊಡಬೇಕು ಅಂತ ಹೇಳಿ ನೀವು ಯಾವುದು ಮುಖ್ಯ ಅನ್ನೋದನ್ನ ಅದರ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟು ಅಧ್ಯಯನ ಕಡೆ ಹೆಚ್ಚಿನ ಒತ್ತು ಕೊಡ್ಬೇಕಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ನೀವು ಚೆನ್ನಾಗಿ ಓದಿದ್ರೆ, ನೌಕರಿ ಹಿಡಿದಿದ್ರೆ, ಸೆಟ್ಲ್ ಆಗಿದ್ರೆ, ಅಥವಾ ಏನೋ ಒಂದು ಉದ್ಯೋಗವನ್ನ ಮಾಡ್ತಾ ಇದ್ರೆ, ಆ ಸಂದರ್ಭದಲ್ಲಿ ಈ IPL ನೋಡ್ರಿ, ಮತ್ತೊಂದ್ ಮಾಡ್ರಿ, ಅವಾಗ ಏನು ನಿಮಗೆ ಫರಕ್ ಬೀಳೋದಿಲ್ಲ. ಆದ್ರೆ ಅದ್ಯಾವುದೂ ಇರ್ಲಾರ್ದೆ ಅಕೌಂಟ್ ನಲ್ಲಿ ಜೀರೋ ಬ್ಯಾಲೆನ್ಸ್ ಇದ್ದಂತ ಸಂದರ್ಭದಲ್ಲಿ ನೀವೇನಾದ್ರೂ ಇವುಗಳಿಗೆ ಹೆಚ್ಚಿನ ಒತ್ತನ್ನ ಕೊಟ್ರೆ, ಅವರ ಅಕೌಂಟ್ ನಲ್ಲಿ ಸಾವಿರಾರು ಕೋಟಿ ಇದೆ. ಐದು ಅತಿ ಮುಖ್ಯವಾದ ಐದು ಟೀಮ್ಗಳನ್ನು, ಯಾವುದೋ ಉಳಿದದ್ದು ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಇವೇನದಾವಲ್ಲ ಈ ಐದು ಟೀಮ್ಗಳನ್ನು ಹೇಳಿದೀನಿ ನಾನು. ಇದು 1746 ಕೋಟಿ ಇಷ್ಟೆಲ್ಲ ಇದೆ. ಓಕೆ, ಎಸ್ ಸರ್, ನಾವು ನೇರವಾಗಿ ತರಗತಿಯನ್ನು ಪ್ರಾರಂಭಿಸೋಣ. ತಮ್ಮೆಲ್ಲರಿಗೂ ಸ್ಪರ್ಧಾ ಜೀನಿಯಸ್ ಅಕಾಡೆಮಿಗೆ ಆತ್ಮೀಯವಾದಂತಹ ಸ್ವಾಗತ. ನಾನು Siddanna Dalavayi.